One Kannada news Davanagere. ಈಗ ಏನಂದ್ರೆ bjp ಮತ್ತೆ MP Renukacharya ಅವರಿಂದ ಹೊನ್ನಾಳಿ ಮತ್ತು ಅವಳಿ ತಾಲೂಕಿನಲ್ಲಿ ಬಂದ್ ಮಾಡುವಂತ ಕಾರ್ಯಕ್ರಮ ಆಗಿದೆ. ಇವತ್ತು ಬೆಳಗಿನಿಂದ 5 ಗಂಟೆಯಿಂದನೇ MP Renukacharya ಅವರು ಎಲ್ಲ ವರ್ತಕರಿಗೂ ಎಲ್ಲರಿಗೂ ಮನವಿ ಮಾಡಿಕೊಂಡಿದ್ರು, ಇವತ್ತು ಬಂದ್ ಆಗ್ತದೆ ಅಂತ ಹೇಳಿ. ಹಾಗಾಗಿ ಎಲ್ಲರೂ ವರ್ತಕರು ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರೆ, ಈಗ ಒಂದು ಸ್ಟ್ರೈಕ್ ನಲ್ಲಿ ಒಂದು ಪ್ರೊಸೆಸ್ ಅಲ್ಲಿ ಟಿವಿ ಸರ್ಕಲ್ ಹೋಗ್ತಾ ಇದ್ದಾರೆ MP Renukacharya ಹಾಗೂ bjp ಕಾರ್ಯಕರ್ತರು ಹಾಗೂ ರೈತರು ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕರ್ತರನ್ನ ಒಂದು ಏನು ತಡೆಗಟ್ಟಂತ ಕಾರ್ಯಕ್ರಮ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಈಗ ಅವರಲ್ಲೇ ನಮ್ಮ MP Renukacharya ಅವರಲ್ಲಿ ಕೇಳೋಣ, ಏನೆಲ್ಲ ಆಯ್ತು ಈ ಒಂದು ಪ್ರೊಸೆಸ್ ಅನ್ನ ನಿಲ್ಲಿಸುವಂತ ಕಾರ್ಯಕ್ರಮ ಆಗಿದೆ. congress ಅವರು ಬಂದು ಇಲ್ಲಿ ನಿಲ್ಲಿಸಿದ್ರು ಅನ್ನೋದೊಂದು ದೂರಿದೆ. ಅವ್ರು ಏನ್ ಹೇಳ್ತಾರೆ ಅಂತೇಳಿ MP Renukacharya ಅವರನ್ನು ಕೇಳಿದ್ರು. ಸರ್, ಇವತ್ತು ಏನು ನಿಮ್ಮ ಏನು ಹೋರಾಟವನ್ನ ನಿಲ್ಲಿಸುವಂತ ಒಂದು ಪ್ರಕ್ರಿಯೆ ನಡೆದಿದೆ, ಅದಕ್ಕೆ ಏನ್ ಹೇಳ್ತಾ ಇದ್ದೀರಾ?
ಈ congress ಇನ ಗುಂಡಗಳಿಗೆ ಯಾವತ್ತು ಎದುರಲ್ಲ. ತಾಯಿ ಹಾಲು ಕುಡ್ದಿ ನಾವು bjp, ನಾವು ರೈತರ ಮಕ್ಕಳು. ಅವ್ರು ಯಾರು ರೈತರ ಮಕ್ಕಳಲ್ಲ, ರೈತ ವಿರೋಧಿಗಳು. ರೈತ ಬೆಳೆದ ಭತ್ತ, ಮೆಕ್ಕೆಜೋಳ ಬೆಂಬಲ ಖರೀದಿ ಕೇಂದ್ರ ಕೊಡ್ಬೇಕಂದ್ರೆ ದಾದಾಗಿರಿ ಮಾಡ್ತಾರೆ. ಇವತ್ತು ಬಿಹಾರ ಸಂಸ್ಕೃತಿ, ಬಿಹಾರದಲ್ಲಿ ಏನಾದ್ರು congress ಧೂಳಿಪಟ 6 ಸ್ಥಾನ ಅಷ್ಟೇ. ಇಲ್ಲಿ ಅದೇ ರೀತಿ ಆಗುತ್ತೆ congress ಗುಂಡಾಗಳಿಗೆ. ಇಲ್ಲಿ ನಾವು ತಕ್ಪಾಠ ಕಲಿಸ್ತೀವಿ congress ಗೆ. ಈ ರಾಜ್ಯದ ಜನ ಸಂಕಲ್ಪ ಮಾಡ್ತೀವಿ, ಈ ಭ್ರಷ್ಟ congress ಯಾವ ರೀತಿ ಬಿಹಾರದಲ್ಲಿ ಕೊನೆಗೊಳ್ತೋ ಕರ್ನಾಟಕದಲ್ಲಿ ಸರ್ಕಾರ ಅಧಿಕಾರ ಕೊನೆಗೊಳ್ಳುತ್ತೆ ಅಂತ ಹೋರಾಟವನ್ನು ನಾವು ಮಾಡ್ತೀವಿ.
ಈಗ ಒಂದು ಏನಂದ್ರೆ bjp ಅಷ್ಟೇ ಹೋರಾಟ ಇದೆ ಅಂತ ಹೇಳ್ತಾ ಇದ್ರು, ದೂರ್ ಕೊಡ್ತಾ ಇದ್ರು.
ಏ ಅಣ್ಣ, ಯಾವ ಆಯ್ತು?
ಹಾಗೆ ಅಲ್ಲಲ್ಲ ಅಂತ ಇದ್ರೆ ರೈತರು ಅಂತ ಹೇಳಿ ಹೇಳ್ತಾ ಇದ್ರು.
ಇವರೆಲ್ಲ bjp, ಇವರೆಲ್ಲ ರೈತರ ಮಕ್ಕಳು. ಏ ಹೇಳೋರು ಯಾರು?
ಅದಕ್ಕೆ ಏನ್ ಹೇಳ್ತೀರಾ?
ಎಲ್ಲ ರೈತರೇ, ಎಲ್ಲ ರೈತರೇ, ಎಲ್ಲ ರೈತರೇ. ಯಾರು ಹೇಳ್ತಾರೆ? congress ಗುಂಡಾಗಳು ಹೇಳ್ತಾರೆ. ನಾವೆಲ್ಲ ರೈತರ ಮಕ್ಕಳು. ಏಡಿಗಳು, congress ಗುಂಡಾಗಳು, ತಾಕತ್ತಿಲ್ಲ. ಅವ್ರು ಬರ್ಲಿ, ಚುನಾವಣೆ ಬರ್ಲಿ. ಈ ರಾಜ್ಯ ಜನ ಹೆಂಗೆ ಬಿಹಾರದಲ್ಲಿ ತಕ್ಕ ಪಾಠ ಕಲ್ಸಿದ್ರು ಅದೇ ರೀತಿ ತಕ್ಕ ಪಾಠವನ್ನು ಕಲಿಸಿ congress ಗುಂಡಾಗಳಿಗೆ.
ಈಗ ಬೆಳಗಿನಿಂದ ಒಂದು ನಿಮ್ಮ ಹೋರಾಟ ಒಂದು ಸತತವಾಗಿ ಬಂದ್ ಆಗಿದೆ.
ಯಶಸ್ವಿ ಆಗಿದೆ.
ಅವಳಿ ತಾಲೂಕಿನಲ್ಲಿ ಯಶಸ್ವಿ ಆಗಿರುವ ಒಂದು
ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಸವಳಂಗ, ಬೆಳಗುತ್ತಿ, ಮಲ್ಲಿಗೆನಹಳ್ಳಿ ಮತ್ತು ಚೀಲೂರು, ಕುಂದೂರು ಎಲ್ಲ ಕಡೆ ಹೋರಾಟ ಯಶಸ್ವಿಯಾಗಿದೆ. ಎಲ್ಲ ಕಡೆ ಬಂದಾಗಿದೆ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ರೈತರು, ಎಲ್ಲ ನಾವು ರೈತರ ಮಕ್ಕಳೇ. ಎಲ್ಲ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಈ ಏಡಿ congress ನಮ್ಮನ್ನ ಫೇಸ್ ಮಾಡಕ್ ತಾಕತ್ತಿಲ್ಲ, ಇಲ್ಲಿ ಬಂದು ಗುಂಡಾಗಿರಿ ಮಾಡಕ್ ಬಂದರೆ. ಶಾಸಕರಿಗೆ ನಾವು ಹಿರಿಯರಂತ ಗೌರವ ಕೊಡ್ತೀವಿ, ಇನ್ನು ಮುಂದೆ ಈ ರೀತಿ ಗೌರವವನ್ನು ಕೊಡಲ್ಲ. ಅರ್ಥ ಮಾಡ್ಕೋಬೇಕು ಶಾಸಕರು.
ಈಗ ಒಂದು ಬೆಂಬಲ ಬೆಲೆ ಕೊಡ್ತೇವೆ ಅಂತ ಹೇಳಿ ಈಗ ಆಲ್ರೆಡಿ ಇವತ್ತು ಹೇಳ್ತೀರಿ ಅಂತ ಹೇಳಿ ಸುದ್ದಿ ಮಾಡ್ತಾ ಇದ್ರೆ congress ಕಾರ್ಯಕರ್ತರಾಗಿರ್ಬೋದು, ಮಂಜಕ್ರವ್ರು ಹೇಳ್ತಾ ಇದ್ರು.
ಯಾರು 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 ಯಾವ congress ಕಾರ್ಯಕರ್ತರು? ಏ ಅಣ್ಣ, ನಾನು ಯಾರ ಹೆಸರು ಬೇಡ, ಅವ್ರ ಹೆಸರು ಕೇಳ ಸರ್. ನಮಗೆ ಅವ್ರ ಹೆಸರೇ ಬೇಡ. ಅವರೆಲ್ಲ ಒಂದ್ ರೀತಿ ಗುಂಡಾ ಸಂಸ್ಕೃತಿ ಅಂತಾರೆ. ನಾವು bjp
ಈಗ ಒಂದು ಬೆಂಬಲ ಬೆಲೆ ಭತ್ತಕ್ಕೆ ಮತ್ತು ಏನು ಮೆಕ್ಕೆಜೋಳಕ್ಕೆ ಸರಿಯಾದ ಬೆಂಬಲ ಕೊಡ್ಬೇಕು ಅನ್ನೋದೇ ನಿಮ್ಮ ಉದ್ದೇಶ.
ಮೆಕ್ಕೆಜೋಳ, ಹೌದು, ಕೊಳ್ಳೇಬೇಕು, ಕೊಳ್ಳೇಬೇಕು. ಇಲ್ಲಿ ಅಂದ್ರೆ davanagere ಜಿಲ್ಲೆ ಹೋರಾಟ ಮಾಡ್ತೀವಿ.